ಬಾವಿಗೆ ಬಿದ್ದ ಅಪರೂಪದ ಕರಿಚಿರತೆಯ ರಕ್ಷಣೆ ಮಾಡಿದ ಘಟನೆ ಮಂಗಳೂರಿನ ಎಡಪದವು ಸನಿಲ ಎಂಬಲ್ಲಿ ನಡೆದಿದೆ. ಇಲ್ಲಿನ ಸನಿಲ ನಿವಾಸಿ ಶಕುಂತಲಾ ಎಂಬುವರ ಮನೆಯ ಬಾವಿಗೆ ಬಿದ್ದಿದ್ದ ಕರಿಚಿರತೆ ಕಂಡು ಜನ ಆತಂಕಗೊಂಡಿದ್ದಾರೆ. ಬಾವಿಯ ನೀರು ತರಲು ಹೋದಾಗ ಕರಿಚಿರತೆ ಇರುವುದು ಬೆಳಕಿಗೆ ಬಂದಿದೆ. ತಕ್ಷಣ ಸ್ಥಳೀಯರಿಗೆ ಹಾಗೂ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಗಿತ್ತು. ಅರಣ್ಯ ಇಲಾಖೆ ಹಾಗೂ ಸ್ಥಳೀಯರ ಸಹಕಾರದಿಂದ ಬೋನಿನ ಮೂಲಕ ಬಾವಿಯಿಂದ ಕರಿಚಿರತೆಯ ರಕ್ಷಣೆ ಮಾಡಲಾಗಿದೆ. ಅರಣ್ಯಾಧಿಕಾರಿ ರಾಜೇಶ್ ಬಳಿಗಾರ್ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆಸಲಾಯಿತು.
leopard ಬಿದ್ದಿದೆ ಬಾವಿಗೆ ಅಂತಂದು. ಅದ್ರ ಮೇಲೆ ನಾವು ಮತ್ತೆ ನಮ್ಮ ಅರಣ್ಯ ಸಿಬ್ಬಂದಿಗಳೆಲ್ಲರನ್ನೂ ಕೂಡ ಬೇಗನೆ ಕಳಿಸ್ಕೊಟ್ವಿ. ಜನರ ಕೂಡ ಸಹಕಾರ ಉತ್ತಮವಾಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ತುಂಬ ಜನ ಆಯಿತು, ಕಾರ್ಯಾಚರಣೆ ಲೇಟ್ ಆಯಿತು. ಆದರೂ ಕೂಡ ತೊಂದರೆ ಇಲ್ಲ. ಈಗ ನಮಗೆ ಕರಿ ಚಿರತೆ ಇದು ಮೊದಲನೇದಾಗಿ ನಮ್ಮ ಮಂಗಳೂರಲ್ಲಿ ಸಿಕ್ಕಿರೋದು ವಿಶೇಷವಾದಂಥ ಒಂದು ಪ್ರಭೇದ ಅಂತ ಹೇಳ್ಬೋದು. ಸೊ ಇದರ ರಕ್ಷಣೆ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆ ಇದರ ಬಗ್ಗೆ ಕ್ರಮ ಕೈಗೊಳ್ತಾ ಇದೆ. ಈ ಭಾಗದಲ್ಲಿ ಸುಮಾರು ಚಿರತೆಗಳು ಮತ್ತೆ ಇದಾವೆ ಅಂತ ನಂದು ನಮಗೆ ಈಗಾಗಲೇ ಸುಮಾರು ಕಡೆಯಿಂದ ಸುದ್ದಿ ಬಂದಿದೆ. ನಿನ್ನೆ ಕೂಡ ಕಂಪ್ಲೇಂಟ್ ಬಂದಿತ್ತು, ಒಂದು ಕಡೆಗೆ ಇದನ್ನು ತಿಂದಿದೆ ಅಂತ ನಂದು. ಸೊ ಇವೆಲ್ಲ ನೋಡಿದರೆ ಸುಮಾರು ಈಗ ಒಂದು ಸ್ವಲ್ಪ ಬೇಸಿಗೆ ಕಾಲ, ನೀರಿನ ಒಂದು ಅಭಾವ ಇರ್ಬೋದು, ಫುಡ್ಡಿನ ಅಭಾವ ಇರ್ಬೋದು, ಮತ್ತು ಮಂಗಳೂರಿನಲ್ಲಿ ಅರಣ್ಯ ಪ್ರದೇಶ ಇಲ್ಲದೇ ಇರೋದ್ರಿಂದ ಅಲ್ಲಲ್ಲಿ ಕುರ್ಚಲು ಕಾಡಿನಲ್ಲಿ ಈ ಚಿರತೆ ಕಂಡುಬರೋದು ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನು ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಈ ವರ್ಷ ಸುಮಾರು ಕಾರ್ಯಾಚರಣೆಗಳನ್ನು ಮಾಡಿದ್ದು, ಸುಮಾರು ಚಿರತೆಗಳನ್ನು ಕೇಜ್ ಮಾಡಿ ಅರಣ್ಯಕ್ಕೆ ಬಿಡುವಂಥ ಕೆಲಸ ಆಗಿದೆ. ಇದು ವಿಶೇಷವಾದಂಥ ಒಂದು ಪ್ರಭೇದ ಅಂತ ಹೇಳ್ಬೋದು. ಇದರ ರಕ್ಷಣೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.